ಫ್ರೆಂಡ್ಸ್, ಇದೀಗ ವಿಶೇಷವಾದಂತಹ ಧಾರಾವಾಹಿ ಬರ್ತಿದೆ ಜಿ ವಾಹಿನಿಯಲ್ಲಿ, ಅದುವೇ ಬ್ರಹ್ಮಗಂಟು ಅಂತ. ಅತಿ ಶೀಘ್ರದಲ್ಲಿ ಈಗಾಗಲೇ ಪ್ರೋಮೋವನ್ನು ಕೂಡ ನೋಡಿರ್ತೀರಾ. ಇದರಲ್ಲಿ ಇದೀಗ ಪ್ರಮುಖ ಪಾತ್ರವನ್ನ ಮಾಡ್ತಿರುವುದು ಯಾರು ಗೊತ್ತಾ? ಬಹುಶಃ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. ಕಿನ್ನರಿ ಧಾರಾವಾಹಿ ಪ್ರತಿಯೊಬ್ಬರಿಗೂ ಸಹ ನೆನಪಿರುತ್ತೆ. ಸೊ ಅದರಲ್ಲಿ ಪುಟ್ಟ ಹುಡುಗಿಯಾಗಿ ನಟಿಸಿದಂತ ಹುಡುಗಿ ಇದೀಗ ಅದ್ಭುತವಾಗಿ ಹೀರೋಯಿನ್ ಆಗಿ ಸೀರಿಯಲ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅದುವೇ ಬ್ರಹ್ಮಗಂಟು ಅಂತ ಹೊಸ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಅಭಿನಯ ಮಾಡ್ತಿದ್ದಾರೆ. ಇವರು ಖ್ಯಾತ ಕಿರುತೆರೆಯ ನಟಿ Ramya Ajay ಅವರ ಮಗಳು, ಹೆಸರು Diya ಅಂತ. ಇದೀಗ Diya ಅವರು ಒಂದು ಅದ್ಭುತ ಧಾರಾವಾಹಿಯ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಡ್ತಿದ್ದಾರೆ. ಅದರ ಹೆಸರು ಬ್ರಹ್ಮಗಂಟು ಅಂತ. ಕೆಲವಿಷ್ಟು ಅಪರೂಪದ ಕ್ಷಣಗಳನ್ನ ನೀವು ನೋಡ್ತಾ ಇರ್ಬೋದು. ಈಗಾಗಲೇ ಟಿವಿಲಿ ಪ್ರೋಮೋ ಕೂಡ ಬರುತ್ತಿದ್ದು ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ. ಅತಿ ಶೀಘ್ರದಲ್ಲಿ ಆ ಒಂದು ಹೊಸ ಧಾರಾವಾಹಿ ಕೂಡ ಸ್ಟಾರ್ಟ್ ಆಗುತ್ತೆ. ಮಿಸ್ ಮಾಡದೆ ನೋಡ್ಬೋದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಆಗಿರುವಂತಹ ಒಂದು ಕಾನ್ಸೆಪ್ಟ್ ಮೂಲಕ ಒಂದು ಧಾರಾವಾಹಿಯನ್ನ ತರ್ತಾ ಇದ್ದಾರೆ. ವಿಭಿನ್ನವಾಗಿದೆ ಅಕ್ಕ ಮತ್ತು ತಂಗಿ. ಇದರಲ್ಲಿ ಸ್ವಲ್ಪ ಮುಗ್ಧತೆಯ ಪಾತ್ರವನ್ನ ಮಾಡ್ತಾ ಇದ್ದಾರೆ Diya ಅವರು. ಇವರು ಇಷ್ಟು ವರ್ಷಗಳ ಕಾಲ ಬಾಲ ನಟಿಯಾಗಿ ಕಾಣಿಸಿಕೊಂಡಿದ್ರು, ತುಂಬಾ ಚೆನ್ನಾಗಿ ನಡೆಸಿದ್ರು. ಇದೀಗ ಹೀರೋಯಿನ್ ಆಗಿ ಮೊಟ್ಟ ಮೊದಲ ಬಾರಿಗೆ ಕಿರುತೆರೆ ಧಾರಾವಾಹಿಗೆ ಎಂಟ್ರಿ ಕೊಟ್ಟಿದ್ದು, ಇವರು ಫೇಮಸ್ ಆಗೋದು ಗ್ಯಾರಂಟಿ. ಜೊತೆಗೆ ಒಂದು ಬ್ರಹ್ಮಗಂಟು ಧಾರಾವಾಹಿ ಕೂಡ ಫೇಮಸ್ ಆಗೋದು ಗ್ಯಾರಂಟಿ ಅಂತ ಹೇಳ್ಬೋದು. ನೀವು ಕೂಡ ಒಂದು ಹೊಸ ಧಾರಾವಾಹಿಯನ್ನ ನೋಡ್ತೀರಾ, ನೀವು ಕೂಡ ಸಪೋರ್ಟ್ ಮಾಡ್ತೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಹಾಗೆ ಎಲ್ಲಾ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಖಂಡಿತವಾಗಿಯೂ ಕೂಡ ಒಂದು ಧಾರಾವಾಹಿ ಜನಪ್ರಿಯತೆ ಪಡೆದುಕೊಳ್ಳುತ್ತೆ. ತುಂಬಾನೇ ತುಂಬಾನೇ ಧಾರಾವಾಹಿಗಳಲ್ಲಿ ನಟಿಸಿರ್ತಾರೆ. ಕಿರುತೆರೆಯಲ್ಲಿ ಅದ್ಭುತವಾಗಿ ಫೇಮಸ್ ಆಗಿರ್ತಾರೆ Diya ಅವರು. ಇದೀಗ ಮೊಟ್ಟ ಮೊದಲ ಬಾರಿಗೆ ಹೀರೋಯಿನ್ ಆಗಿ ಗ್ರ್ಯಾಂಡ್ ಎಂಟ್ರಿ ಕೊಡ್ತಾ ಇದ್ದಾರೆ ಧಾರಾವಾಹಿಗೆ. ಅದು ಅದ್ಭುತವಾದಂತಹ ಪಾತ್ರವನ್ನ ಮಾಡ್ತಾ ಇದ್ದಾರೆ.